ಮಾಬಲವ ಕಡಿ ಕಂಡ ಮಾಡುವೆನೆ ಮಾಡುವೆನೆ ವೆನೆನೆನುತ ದಂಡ ಕೋದಂಡಕ್ಕೆ ಊಡಿದನಾಗ ಕೂರ್ಗಣೆಯ. ಒತ್ತಿದನು ತನ್ನಯ ಬಲವು ಸಹ ಮೆತ್ತಿದನು ಶರಗಳಲ್ಲಿ ದೇವಿಯ ತೆತ್ತಿಸಿ ನಂದಂದಂಬಲಿದೆ ಸಿಂಹದ ರೋಮ ರೋಮದಲ್ಲಿ ಎತ್ತ ಕಾಣಲು ಬಾರದೈ ಜಗ ವೆತ್ತಲೆತ್ತಲು ಶರಮಯವೋ ಕಾರ್ಗತ್ತಲೆಯು ಮುಸುಗಿದುದು ರಸಿಲೋಮನ ಶರಾಳಿಯಲಿ. ಕ್ರೂರರು ಪರಾಕ್ರಮಿಯೂ ಆದ ರಸಿಲೋಮ ರಾಕ್ಷಸನು ರಣಭೂಮಿಯ ಸ್ಥಿತಿಯನ್ನು ನೋಡಿ ಬಹು ಸಿಟ್ಟುಳ್ಳವನಾದನು. ಕಣ್ಣುಗಳಲ್ಲಿ ಕೆಂಪು ಕಿಡಿಗಳು ಹೊರಟವು. ಬಹು ಬಲವನ್ನು ನಾಶ ಮಾಡಿದಳು. ಇವಳನ್ನು ಕಡಿದು ತುಂಡು ಮಾಡುವೆನೆನ್ನುತ್ತಾ ಭಯಂಕರ ಬಿಲ್ಲಿಗೆ ಬಾಣವನ್ನು ಹೂಡಿದನು. ತನ್ನ ಬಲದೊಡನೆ ನೂಕುತ್ತಾ ದೇವಿಯನ್ನ ಸಿಂಹದ ಪ್ರತಿಯೊಂದು ತೊದಲುಗಳನ್ನು ಬಾಣಗಳಿಂದ ಮುಚ್ಚಿದನು. ಜಗತ್ತು ಕಾಣದಂತೆ ಬಾಣಗಳಿಂದ ತುಂಬಲು ಕಪ್ಪಾದ ಕತ್ತಲೆಯು ಮುಸುಗಿತು. ಕೇಳಿರೈ ಶೌನಕರೆ, ಒಡಬನ ಮೇಲೆ ಬಾಳ ಉಷಾ ತುಷಾರ ಕವಿದೊಲು ಕಾಳಿಕಾ ಕಾಳಿಕಾ ಛೇದಿಸಿದಳ ರಸಿಲೋಮ ನಂಬುಗಳ. ಒಳಿ ಉಳಿದಳು ಶರದಿಂದಲವನ ಬಾಳಿ ಬಾಣದ ಎದೆಯ ಸಾರಥಿ ಮೇಲೆ ಧನುರಥ ಆಯವ ಕಡಿದಳು ಕೆದರಿದಳು ಬಲವ. ಮತ್ತೆ ಧನುರಥ ಸಹಿತ ದೇವಿಯು ಮುತ್ತಿದನು ಸರಳಿನಲ್ಲಿ ದೇವಿಯು ಮತ್ತೆ ಕಡಿದಳು ರಥವ ಮತ್ತಡರಿದನು ಹೊಸ ರಥವ. ಇತ್ತ ಕೇಳಿ ಪರಿಯನೆಲ್ಲೆಂತೈದೊತ್ತು ಲೆಕ್ಕದಿ ರಥ ಕಡಿಯೇ ಸೈ ಮತ್ತೆ ಮೆಚ್ಚಿದನೆ ಮೆಚ್ಚಿದನೆಂದನ ರಸಿಲೋಮ ದೇವಿಂಗೇ. ಶೌನಕರೇ ಕೇಳಿರಿ, ಸಮುದ್ರದಲ್ಲಿ ಎದ್ದ ಕಿಚ್ಚಿನ ಮೇಲೆ ಬಹಳ ತುಂತುರು ಹನಿಗಳು ಬಿದ್ದು ನಾಶ ಹೊಂದಿದಂತೆ ದೇವಿಯು ರಸಿಲೋಮನ ಬಾಣಗಳನ್ನು ಕಡಿದಳು. ಅವನನ್ನು ಅವನ ಸಾರಥಿಯನ್ನು ಬಾಣಗಳಿಂದ ಮುಚ್ಚಿ ರಥ ಬಿಲ್ಲು ಕುದುರೆಗಳನ್ನು ಕಡಿದಳು, ಬಲವನ್ನು ಓಡಿಸಿದಳು. ಮತ್ತೆ ಬಿಲ್ಲು ರಥ ಸಹಿತ ದೇವಿಯನ್ನ ಮುತ್ತಿದಳು ಮುತ್ತಿದನು. ದೇವಿಯು ಬಾಣಗಳಿಂದ ಮತ್ತೆ ರಥವನ್ನು ಕಡಿದಳು, ಮತ್ತೆ ಹೊಸ ರಥವನ್ನು ಹತ್ತಿದನು. ಈ ರೀತಿ ಲೆಕ್ಕದಿಂದ ಐವತ್ತು ರಥಗಳನ್ನು ಕಡಿಯಲು ರಸಿಲೋಮನು ಹೌದು ಮೆಚ್ಚಿದನೆಂದನು ದೇವಿಗೆ. ಸ್ತ್ರೀಯಳು ಸ್ತ್ರೀಯಲ್ಲ ನೀ ಬಲು ಬೈ ಗೈಯ ಗೈಯ ಉಳ್ಳ ಕೈಯಬಹುದು. ಜಗದಲ್ಲಿ ಸ್ತ್ರೀಯರಿಗೆ ನಿನ್ನಂತೆ ಸಾಮರ್ಥ್ಯಿಲ್ಲ ಹುಸಿಯಲ್ಲ. ಮೈಯಗಳ್ಳರು ನಿರ್ಜರರು ನಿನ್ನೊಯ್ಯಲ್ ನಿನ್ನೊಯ್ಯನೇ ಕೊಲಿಸಲ್ಕೆ ತಂದರು ಕೈಯಗಾದೆನು ಕೊಲ್ಲೆ ಹೋಗೆಂತೆಂದ ರಸಿಲೋಮ. ಎಲವೋ ಕೇಳು ರಸಿಲೋಮ, ಭುವನದ ಲಲನೆ ಜನಂತದ ಜನದಂತಲ್ಲ ಸತ್ಯವು ಲಲನೆಯರಿಗೀ ಬಲವೂ ಇಲ್ಲವು ನಿನ್ನ ನುಡಿಯೇ ದಿಟ. ಛಲವು ನಿಮ್ಮೋಳ್ ಮಾಡಿ ದಿವಿಜರು ಹಲವು ಪರಿಯಿಂದೆನ್ನ ತಂದರು ಕೊಲಲಿಕ್ಕೆ ಬಂದಿಯನು ಕೇಳೆಂದಚ್ಚಂದಳ ದೇವಿ. ಸ್ತ್ರೀಯರೋಳ್ ಸ್ತ್ರೀಯಲ್ಲ ನೀನು, ಬಹುಶೂರನು ಹೌದು. ಜಗತ್ತಿನ ಸ್ತ್ರೀಯರಿಗೆ ನಿನ್ನ ಹಾಗೆ ಸಾಮರ್ಥ್ಯವಿಲ್ಲವೋ ಸುಳ್ಳಲ್ಲ. ಮೈಯಲ್ಲಿ ಶಕ್ತಿ ಇಲ್ಲದ ದೇವತೆಗಳು ನಿನ್ನನ್ನು ಮೆಲ್ಲನೆ ಕೊಲ್ಲಿಸಲಿಕ್ಕೆ ತಂದರು, ಕೊಲ್ಲುವುದಿಲ್ಲ, ಬಿಟ್ಟು ಬಿಡುವೆನು ಹೋಗೆಂದು ರಸಿಲೋಮನು ನುಡಿಯುವಂತವನಾಗಿದ್ದಾನೆ. ಎಲ್ಲವೂ ರಸಿಲೋಮ ಕೇಳು, ನೀನು ಭುವನ ಸ್ತ್ರೀಯರಿಗೆ ಈ ಪರಾಕ್ರಮವೂ ಇಲ್ಲ, ನಿನ್ನ ನುಡಿಯು ಸತ್ಯವು. ದೇವತೆಗಳು ಹಲವು ರೀತಿಯಿಂದ ಹಠವ ಮಾಡಿ ನನ್ನನ್ನು ತಂದಿರುವರು, ನಿಮ್ಮನ್ನು ಕೊಲ್ಲಲಿಕ್ಕೆ ಬಂದಿರುವನು ಕೇಳೆಂದು ಬಾಣಗಳಿಂದ ಒಡೆಯುವ ಒಡೆಯುವಳಾಗಿದ್ದಾಳೆ. ಉದುರಿದವು ಧನುರಥವು ಸಾರಥಿ ಕುದುರೆಗಳು ಸಿದುಡಿ ಸಿಂದುಡಿ ಎಲವನ ಎದೆಯ ಕವಚವನ್ನೊಡೆದು ತಟ್ಟುಚ್ಚಿದವು ಸರಳುಗಳು ಚಿದಿ ಚಿದಿರುಕುತವು. ಅರಿಯೇ ಕೋಪದ ಲೊದವಿಕೊಂಡನು ಗದೆಯನವ.
ಅದು ಭೂತವೇನೆಂಬೆ ಬೊಬ್ಬಿ ಬೊಬ್ಬಿರಿದಿಟ್ಟಿ ರಶಿಲೋಮ. ನಡುಗಿದರು ನಿರ್ಜರರು ಅವನ ಕಡೈನಾಯುಧ ಅಬ್ಬರಕ್ಕೆ ಗಿರಿ ಒಡೆದು ಚೂರಾಗುದುರಿದವು ಮರಳಿದವು ಬಹು ಜಲದಿ ಸಿಡಿಲಿನಂದದಿ ಬಹುಗದೆಯ ನಿಕ್ಕಡಿಯ ಬಾಡಿ ಮಾಡಿದಳಾಗ ಶಾಂಭವಿ ಒಡನೆ ಕೊಂಡನು ಶೂಲವನು ನಸುನಕ್ಕು ರಸಿಲೋಮ. ಅವನ ಬಲವಾದ ಬಾಣಗಳ ಹೊಡೆತಕ್ಕೆ ಅವನ ಬಿಲ್ಲು, ರಥ, ಸಾರಥಿ, ಕುದುರೆಗಳ ನಾ ಕುದುರೆಗಳು ನಾಶ ಹೊಂದಿದವು. ನಿಶಾನೆಯು ಮುರಿಯಿತು. ಬಾಣಗಳು ಅವನ ಕಬ್ಬಿಣದ ಅಂಗಿಯನ್ನು ಒಡೆದು ಶರೀರದಲ್ಲಿ ಪಾರಾಗಿ ಹೋದವು. ರಕ್ತವು ಚಿಲ್ಲೆಂದು ಹರಿಯಲು ಸಿಟ್ಟಿನಿಂದ ಗದೆಯನ್ನು ತೆಗೆದುಕೊಂಡನು. ಅವನ ಆಶ್ಚರ್ಯವನ್ನು ಏನೆಂಬೆನು? ಅವನ ಬಲವಾದ ಗದೆಯ ಆರ್ಭಟಕ್ಕೆ ದೇವತೆಗಳು ನಡುಗಿದರು, ಪರ್ವತಗಳು ಚೂರಾಗಿ ಉದುರಿದವು, ಬಹು ಸಮುದ್ರಗಳು ಕಾಯ್ದವು. ಆಗ ಶಾಂಭವಿ ಸಿಡಿಲಿನಂತೆ ಬರುವ ಗದೆಯನ್ನ ಮುರಿದಳು. ಸ್ವಲ್ಪ ನಕ್ಕ ಕೂಡಲೇ ಶೂಲವನ್ನ ತೆಗೆದುಕೊಂಡಳು. ಕೇಳು ಎಲೆ ಬಹುಮೂಢ ಸ್ತ್ರೀ, ತಾಳಿದರೆ ನೀ ಗೆಲುವೆ ಎನ್ನನು ಮೇಲೆ ನಿನ್ನನು ಸುರರು ನೋಡಲಿ ದೃಷ್ಟಿ ಚದರಲಿ ಮೇಲೆ ಸ್ತ್ರೀ ಎಂತೆಂದ ಮನ್ನಿಸೇ ಬಾಳ ನಿನ್ನೋ ನಿನ್ನಾಟೋಪ ಎನ್ನುತ್ತ ಮರಾಳಿ ಬೆದರಲು ಜಡಿದು ಶೂಲದಲ್ಲಿಟ್ಟ ಶಿಲೋಮ. ತಿರುಗುತ್ತಾ ಶೂಲವದು ಕಿಡಿಗಳ ಒರಳಿ ಸುರಿಸುತ್ತಾ ಬರಲು ದೇವಿ ಹರಿಸಿದಳು ಸರಳಿಂದ ಶತಚೂರ್ಣಾಗಿ ಶೂಲವನು. ಬಿರಿಯಲಿಟ್ಟಳು ಕವಚವನ್ನ ಶರೀರದೊಳು ತುಂಬಿದವು ಬಹುಶರ ಮೆರೆದ ನೊಡಲದನು ಮೂರ್ಛೆ ಹೊಂದಿದನಾಗರ ಶಿಲೋಮ. ಎಲೆ ನೀನು ತಿಳಿಯದ ಸ್ತ್ರೀಯಳೇ, ಈ ಶೂಲವನ್ನು ತಡೆದುಕೊಂಡರೆ ನನ್ನನ್ನ ಗೆಲ್ಲುವೆ. ಮೇಲಿದ್ದ ದೇವತೆಗಳು ಏಕದೃಷ್ಟಿಯಿಂದ ನಿನ್ನನ್ನು ನೋಡಲಿ. ನೀ ಸ್ತ್ರೀ ಎಂದು ಕ್ಷಮಿಸಿದರೆ ನಿನ್ನ ಗರ್ವ ಬಾಳೆಂದು ದೇವತೆಗಳು ನಡುಗುವಂತೆ ಗರ್ಜಿಸಿ ಶೂಲದಿಂದ ಹೊಡೆದರು. ಶೂಲವು ತಿರುಗುತ್ತ ಕಿಡಿಗಳನ್ನು ಬಹು ಸುರಿಸುತ್ತಾ ಬಲು ದೇವಿಯು ಬರಲು ದೇವಿಯು ಬಾಣಗಳಿಂದ ನೂರಾರು ಚೂರಾಗುವಂತೆ ಮುರಿದಳು. ಬಹು ಬಾಣಗಳು ಅವನ ಕಬ್ಬಿಣದ ಅಂಗಿಯನ್ನು ಒಡೆದು ಶರೀರದೊಳು ತುಂಬ ಶರೀರದೊಳು ತುಂಬಲು ಕೂಡಲೇ ಶರೀರದ ಮೇಲೆ ಎಚ್ಚರವಿಲ್ಲದೆ ಮೂರ್ಛೆ ಹೊಂದಿದನು. ಎಡಬಲದಿ ಬೌರತಿಕ ರಾವುತರು ಕಡೈನೋಲೆಕಾರರುಗಳು ಗೌಡದಿ ಜೋದರು ನೂಕಿದರು ತಂತಿಯ ಪರಾಂಬನಿಗೆ. ಮೃಡನ ಕಣ್ಗೆಚ್ಚಿನಂತೆ ಬಲವಿಂಗಡಿಸಿ ಮುತ್ತಲಿಕ್ಕಾಗ ಶಾಂಭವಿ ತುಳುಕಿದಳು ಚಕ್ರವನ್ನು ಛೇದಿಸಿದಳು ಮಾಬಲವಾ. ದೇವಿ ವಾನಕದ ಘಾತಕ್ಕೆ ತಾವಿಗಳು ಗಜವರಗಿದವು. ಅಯಸಾವುದಕ್ಕೆ ತೆರೆಯಿಲ್ಲ, ಭಟರಳಿಯುವುದಕ್ಕೆ ಕಡೆಯಿಲ್ಲ, ಜೀವ ಉಳಿದವರಿಲ್ಲ ಬಲದಳು. ಅವ ಬಣ್ಣಿಪ ನದನು ಶೋಣಿತ ಓವಿ ಹರಿದುದು ಹಲವು ನದಿ ತಾನಾಗಿ ಕೇಳೆಂದ. ಎಡಬಲದಲ್ಲಿರುವ ಬೌರತಿಕರು, ಕುದುರೆಯ ಸವಾರರು, ಶೂರ ಓರೆಕಾರರು, ಆನೆಯ ಮಾವುತರು ಹೆಚ್ಚಾಗಿ ಆನೆಗಳನ್ನು ದೇವಿಯ ಮೇಲೆ ನೂಕಿದರು. ಶಿವನ ಕಣ್ಣಿನ ಆಜ್ಞೆಯಂತೆ ಬಲವು ಬೇರೆ ಬೇರೆಯಾಗಿ ಮುತ್ತಲು ಶಾಂಭವಿ ಚಕ್ರವನ್ನು ತೆಗೆದುಕೊಂಡು ಮಹಾಬಲವನ್ನು ಸಂಹರಿಸಿದಳು. ದೇವಿಯ ವಾಹನವಾದ ಸಿಂಹದ ಉಗುರಿನ ಗಾಯಕ್ಕೆ ಭಯಂಕರ ಆನೆಗಳು ನಾಶ ಹೊಂದಿದವು. ಕುದುರೆ ಭಟರುಗಳು ಸಾಯುವುದಕ್ಕೆ ಲೆಕ್ಕವಿಲ್ಲ. ಚತುರಂಗ ಬಲವೆಲ್ಲ ನಾಶ ಹೊಂದಿತು. ಅದನ್ನು ವರ್ಣಿಸಲು ಅಸಾಧ್ಯ. ರಕ್ತದ ಹಲವು ನದಿಗಳು ಹರಿಯುವಂಥವುಗಳಾಗಿವೆ.
ಕಂಡದ ನರಗಳಿಗೆಯು ರಸಿಲೋಮವೆಂದ ದೇವಿಗೆ ಕೆಳನುಡಿ ಇನ್ನೊಂದು ಕಾಪೆಯಲುಳಿದೊಡೆಯಾದಡೆ ನೀನೇ ಪರದೈವ ಎಂದೆನು ತಮಾ ಶಕ್ತಿಯನ್ನು ಕೋ ಎಂದು ಕೂಗುತ್ತಲಿಟ್ಟ ನದರ ಅಂದ ಏಳುವ ನೀನು ಬುಗಿ ಬುಗಿಸಿದುದು ಮಾ ಶಕ್ತಿ. ನೆಗೆದು ಕಿಡಿಸುರ ನದಿಯ ನಿಂತೆಯೇ ತಗುಲಿದವು ನಿರ್ಜರರ ಪುರಗಳ ನೊಗಮಿಗೆಯು ಹೊಗೆ ಮುಚ್ಚಿದುದು ದಶ ದಿಕ್ಕನಾವರಿಸಿ. ಹಗಲ ಅಗಲಡಗಿ ತಮರರು ಬೆರ್ದರು ನಗುತ್ತ ದೇವತೆಯು ಶಕ್ತಿ ತೆಗೆದುಕೊಂಡಳು ತಾನೇ ಎಲ್ಲ ಕೇಳು ಶೌನಕನೇ. ರಶಿಲೋಮನು ಅರ್ಧಗಳಿಗೆಯ ನಂತರ ಕಣ್ಣನ್ನು ತೆರೆದು ದೇವಿಯೇ ಕೇಳು, ಇದೊಂದು ಸಾರೆ ಉಳಿದೆಯಾದರೆ ನೀನೇ ಶ್ರೇಷ್ಠ ದೇವಿಯು ಎಂದು ಬಲವಾದ ಕುರ್ಚ್ ಬರ್ಚಿಯನ್ನ ಕೋ ಎಂದು ನಗುತ್ತಾ ಕೂಗುತ್ತಾ ಒಡೆದನು. ಅದರ ರೀತಿಯನ್ನ ಹೇಳುವುದೇನಿದೆ, ಉರಿಯು ಹತ್ತಿತು. ಕಿಡಿಗಳು ಆರಿ ದೇವಗಂಗೆಯನ್ನು ಕೂಡಿದವು. ದೇವತೆಗಳ ಪಟ್ಟಣವನ್ನು ಮುಚ್ಚಿದವು. ಹೆಚ್ಚಾದವಾಗಿ ಹತ್ತು ದಿಕ್ಕುಗಳನ್ನು ಸುತ್ತುವರೆದು ಮುಚ್ಚಿದುದು. ಕತ್ತಲೆಯಾಗಿ ರಾಕ್ಷಸರು ಹೆದರಿ ಓಡಿ ಹೋಗಿದ್ದಾರೆ. ಪರದೇವತೆಯು ನಗುತ್ತಾ ಆ ಶಕ್ತಿಯನ್ನು ತಾನೇ ತೆಗೆದುಕೊಂಡಂತವಳಾಗಿದ್ದಾಳೆ. ತಿರುಗಿಯ ಶಕುತಿಯಲ್ಲಿ ಅಸುರನ ಉರವ ನೋಡುತ್ತಲಿಟ್ಟಳವನನ್ನು ಕೊರೆದುದು ದಟ್ಟು ಗಿದು ಗಿದುದಾಕ್ಷಣ ತಿರುಗಿ ಶಾಂಭವಿಯ ಕೊರಳೊಳಗೆ ಪದಕದೋಲ್ ಮುತ್ತಿನ ಸರ ಸರದೊಳೋಲ್ದಾಡಿದುದು. ಸರ ರಸಿಲೋಮ ಮೊರಗಿದನು ಧರಣಿಯಲ್ಲಿ ಸಂತಸ ಬಿಟ್ಟಿರ ಬಿಟ್ಟರೈಸುರರು. ಮಡಿಯ ರಸಿಲೋಮ ಬಲವು ಕಂಗೆಡದೆತ್ತಾಗಲು ಅರಿದನ ದನ ಒಡನೆ ಕಂಡು ತುರದ ರುದಗ್ರ ತುಡುಕಿದನಾಗ ಮಹಾಧನುವ ಕಿಡಿಯನುಗುಳುತ್ತ ಕಂಗಳಲ್ಲಿ ಬಲದೊಡನೆ ನೂಕುತ ಶರವರುಷದಿಂದಡಗಿಸಿದ ಶಾಂಭವಿಯನ ಸುರರು ವಾಸು ವರಸುರರು ಬೆರಗಾಗೇ. ಆ ಕುರ್ ಬರ್ಚಿಯನ್ನು ತಿರುಗಿಸಿ ರಶಿಲೋಮನ ಎದೆಯನ್ನ ದಾಟ್ ನೋಡಿ ತಿವಿಯಲು ಅವನ ದೇಹವನ್ನು ಕೊರೆದು ಪಾರಾಯಿತು. ಅಷ್ಟರಲ್ಲಿ ತಿರುಗಿ ಶಾಂಭವಿಯ ಕೊರಳೊಳಗಿನ ಮುತ್ತಿನ ಸರದಳು ಪದಕದಂತೆ ಅಲ್ಲಾಡಿಸಿತು. ರಶಿಲೋಮ ಭೂಮಿಯಲ್ಲಿ ಮಲಗಿದನು. ಸುರರು ಆನಂದವನ್ನ ಹೊಂದಿದರು. ರಶಿಲೋಮನ ಬಲವು ಗಾ ಗಾಬರಿಯಿಂದ ಏನು ತಿಳಿಯದೆ ಸೇರಲು ನಾಶ ಹೊಂದಿತು. ಅದನ್ನು ರುದಗ್ರನು ಕಂಡ ಕೂಡಲೇ ದೊಡ್ಡ ಬಿಲ್ಲನ್ನು ತೆಗೆದುಕೊಂಡು ಕಣ್ಣುಗಳಲ್ಲಿ ಕಿಡಿಗಳನ್ನು ಸುರಿಸುತ್ತಾ ಬಲದೊಡನೆ ನುಗ್ಗುತ್ತಾ ಬಾಣ ಸಮೂಹದಿಂದ ದೇವತೆಗಳು ರಾಕ್ಷಸರು ಬೆರಗಾಗುವಂತೆ ಶಾಂಭವಿಯನ್ನ ಮುಚ್ಚಿದನು. ಮುಚ್ಚಿದವು ಶರವರ್ಷ ದೇವಿಗೆ ಅಚ್ಚರಿಯ ನೀನೆಂಬೆ ಗಿರಿಗೆಯು ಮುಚ್ಚಿದನ ಮಂಜಂತೆ ಮುಟ್ಟಲಿಕ್ಕಾಗ ಮಾಲಕ್ಷ್ಮಿ ಕೊಚ್ಚಿದಳು ಕಣೆಯಿಂದಲಾಸುರನ ಮುಚ್ಚಿದಳು ಬರ ಸಿಡಿಲಿನಬ್ಬರ ದಚ್ಚರಿಯ ತೆರನಂತೆ ಕಾಗಿದವಾಗ ಮೇಘಾಸ್ತ್ರ. ಧನು ಉಡಿದು ಕರತನು ಒಂದು ಗಾಲಿಗಳನ್ನು ಗೆಟ್ಟು ಪತಾಕೆ ಸಾರಥಿ ತನು ಬಿಟ್ಟೆ ಮನಗರಿಗೆ ಎಲ್ದ ಕಾಳೆ ರುದಗ್ರ ಮನದೊಳಗೆ ಮೆಚ್ಚುತ್ತ ದೇವಿಯ ಘನಮಾ ಬಹು ಪ್ರತಾಪಕ್ಕೆ ಎನಿತು ಶೌರ್ಯವು ಇರುವುದೋ ಸ್ತ್ರೀಗೆನುತ ಬೆರಗಾದ.